ಇದು ಹತ್ತಿ ಹಾಕಿ ಬೇರೆ ಬಟ್ಟೆ ಹಾಕಿ ಹೊಲ್ಸಿರೋದು. ಸೊ ಇವಾಗ ತಂದಿದ್ದಾರೆ, ಮಂಚ ಬರಬೇಕು, ಅದಕ್ಕೋಸ್ಕರ ಇದನ್ನು ಇಲ್ಲೇ ಇಟ್ಟಿದ್ದೀರಿ. ಇವಾಗ ಮಂಚ ಬರುತ್ತೆ, ಅವಾಗ ಈ ಮಂಚ ಇತ್ತು ನಾವು ಆ ರೂಮ್ಗೆ ಶಿಫ್ಟ್ ಮಾಡ್ತೀವಿ. ಸೊ ಇದು ಹೊಸ ಬೆಡ್ ಹೊಲ್ಸಿದ್ದು. ಅಂದರೆ ನಮ್ಮ ಹಳೆ ಬೆಡ್ಗೆ ಹತ್ತಿ ಕಮ್ಮಿ ಆಗಿತ್ತು ಅಂತ ಹತ್ತಿ ಹಾಕಿ ಬಟ್ಟೆನೂ ಬೇರೆ ಬದಲಾಯಿಸಿ ಬಟ್ಟೆ ಸಾಲಲ್ಲ ಅಂತ ಈ ಥರ ಹೊಲ್ಕೊಟ್ಟಿದ್ದಾರೆ. ಅಂದರೆ ನಾವು ಸುಮಾರು ಒಂದು ಒಂಬತ್ತು ವರ್ಷ ಆಗಿತ್ತು ಆ ಬೆಡ್ ತೊಗೊಂಡು. ಸೊ ತುಂಬ ಕೆಳಗೆ ಅಂದರೆ ಮೆತ್ತಗಾಗ್ಬಿಟ್ಟಿತ್ತು ಮತ್ತು ಹತ್ತಿ ಎಲ್ಲ ಫುಲ್ಲು ಇಳಿದ್ಬಿಟ್ಟಿತ್ತು. ಅದಕ್ಕೋಸ್ಕರ ಇದನ್ನು ನಾವು ಹತ್ತಿ ಹಾಕಿಸಿ ಮತ್ತು ಹೊಸ ಬಟ್ಟೆ ಹಾಕಿ, ಅದು ಬಟ್ಟೆ ಸಾಲಲ್ಲ ಅಂದರು, ಅದಕ್ಕೆ ಈ ಬಟ್ಟೆ ಹಾಕಿ ನಾವು ಬಟ್ಟೆ ಚೇಂಜ್ ಮಾಡಿ ಒಂದು ಹೊಸ ಲುಕ್ ಬಂದಿದೆ. ಇದ್ರ ಒಳಗಡೆ ಇರೋದು ಹಳೆ ಹತ್ತಿ. ಆಮೇಲೆ ಎಷ್ಟು ಬೇಕೋ ಇದಕ್ಕೆ ಅಷ್ಟು ಹತ್ತಿ ಹಾಕಿ ಇದಕ್ಕೆ ಕೆ ಜಿ ಲೆಕ್ಕದಲ್ಲಿ ಹಾಕಿರೋದು ಬಿಳಿ ಹತ್ತಿ. ಸೊ ಹತ್ತಿ ನೋಡಿ ಹಾಕಿಸ್ಕೊಳ್ಳಿ ಬ ಹಾಸಿಗೆ ಹೊಲ್ಸೋರು, ಯಾಕಂದರೆ ಹತ್ತಿಲಿ ಬಿಸಿ ತುಂಬ ಕಪ್ಪು ಹತ್ತಿ ಅಂದರೆ ತುಂಬ ಹೀಟ್ ಇರುತ್ತೆ, ಮ ಮಲ್ಕೊಂಡಿದ್ರೆ ತುಂಬ ಬಿಸಿ ಬರುತ್ತೆ ಅಂತಾರೆ ಬೆನ್ನು. ಸೊ ಇದು ಏನೂ ಆ ಥರ ಇಲ್ಲ, ಕೂಲಾಗಿದೆ, ತುಂಬ ಬಾಳಿಕೆನೂ ಬರುತ್ತೆ. ನಮ್ಮದು ಹಳೆ ಬೆಡ್ಡೆ ಒಂಬತ್ತು ವರ್ಷ ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಬಾಳಿಕೆ ಬಂದಿದೆ ಅಂತ. ಸೊ ಅದಕ್ಕೆ ಇನ್ನು ಮಂಚ ಬಂದರೆ ನಾನು ತೋರಿಸ್ತೀನಿ. ಇದೇ ಥರನೇ ದಿವಾನ್ಗೂ ಸಿಂಗಲ್ ಬೆಡ್ಡು ಮಾಡಿಸಿರೋದು ಸೇಮು. ಇದು ದಿವಾನ್ಗೆ ಬೆಡ್ಡು ತೊಗೊಂಡಿದ್ದು. ದಿವಾನ್ಗೆ ನಾವು ಬೆಡ್ಡು ತೊಗೊಂಡಿರಲಿಲ್ಲ, ಬಿಂದ್ಯಾ ಬಂದ ಮೇಲೆ ತೊಗೊಂಡಿದ್ದು. ಸೊ ಅವಾಗ ಇದೇ ಇದೇ ಥರ ಇನ್ನು ನಾ ಚಳಿಗಾಲ ಆಗುತ್ತೆ, ಮ ಕೆಳಗಡೆ ನೆಲದಲ್ಲಿ ಮಲ್ಗೋಕ್ಕಾಗಲ್ಲ ಥಂಡಿ ಅಂತ ಮೂರ್ತಿಯವರು ಆರ್ ರಾಜರಾಜೇಶ್ವರಿ ನಗರದಲ್ಲಿ ಬೆಡ್ಡನ್ನ ಖರೀದಿ ಮಾಡಿದ್ದು. ಅದು ಬ್ಲೂ ಕಲರ್ ಇತ್ತು. ಇದು ಕೂಡ ಇಲ್ಲಿ ಮಧ್ಯದಲ್ಲಿ ಮಾತ್ರ ತುಂಬ ಹಳ್ಳ ಬಿದ್ದಿತ್ತು, ಅದಕ್ಕೆ ಇದಕ್ಕೂ ಹತ್ತಿ ಹಾಕ್ಸಿ ಹೊಲ್ದು ಸೇಮ್ ಮಂಚ ಕಾ ಮಂಚದ ಬೆಡ್ಗೂ ಮತ್ತು ದಿವಾನ್ ಬೆಡ್ಗೂ ಸೇಮ್ ಥರ ಮಾಡಿರೋದು. ಈ ಥರ ಏನಾದರೂ ಮಾಡಬೇಕು ಅಂದರೆ ನಾವು ತುಂಬ ಲೆಕ್ಕಾಚಾರ ಹಾಕಿ ಮಾಡ್ತೀವಿ. ಯಾಕಂದರೆ ಮಧ್ಯಮ ವರ್ಗದ ಜನರು ಯಾವುದು ಎಲ್ಲ ಪ್ರತಿಯೊಂದು ಸರಿದೂಗಿಸ್ಕೊಂಡು ನಾವು ಖರ್ಚು ಮಾಡಬೇಕಾಗುತ್ತೆ, ಬೇಕು ಬೇಡ ಅಂತ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ Channel ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ thank you.